ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳಿಗೆ ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮನ್ನು ಬೆಂಬಲಿಸಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ ಹಾಗೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ದೇವಿಯ ಸ್ಮರಣೆಯೊಂದಿಗೆ ಈ ವಿಡಿಯೋವನ್ನು ಶುರು ಮಾಡೋಣ. ಜೀವನದಲ್ಲಿ ಎಲ್ಲರಿಗೂ ನಮ್ಮದೊಂದು ಸ್ವಂತ ಮನೆ ಇರಬೇಕು ಎನ್ನುವುದು ತುಂಬ ಆಸೆ ಇರುತ್ತದೆ ಹಾಗೂ ಕನಸಾಗಿರುತ್ತದೆ. ಎಷ್ಟೇ ಕಡು ಬಡವರಾದರೂ ಸಹ ಅಥವಾ ಎಷ್ಟೇ ಅಗರ್ಭ ಶ್ರೀಮಂತರಾದರೂ ಕೂಡ ಅವರಿಗೂ ಸಹ ನಮ್ಮದೇ ಆದ ಒಂದು ಮನೆ ಅಥವಾ ನಮ್ಮದೇ ಆದಂತಹ ಒಂದು ಸೂರು ಇರಬೇಕು ಎನ್ನುವುದು ಎಲ್ಲರ ಆಸೆಯಾಗಿರುತ್ತದೆ. ಸ್ನೇಹಿತರೆ, ಯಾರಿಗೆ ತಾನೇ ಒಂದು ಮನೆ ಮಾಡಬೇಕು ಎನ್ನುವ ಆಸೆ ಇರಲ್ಲ ಹೇಳಿ? ಆದರೆ ಎಷ್ಟೇ ಕಷ್ಟಪಟ್ಟರೂ ನಮ್ಮ ಕನಸು ಈಡೇರುವುದೇ ಇಲ್ಲ. ಹಾಗೆ ಕಟ್ಟುತ್ತಿದ್ದ ಮನೆಗಳು ಇದ್ದಕ್ಕಿದ್ದಂತೆ ನಿಂತು ಹೋಗುತ್ತವೆ. ಎಷ್ಟೇ ಕೈ ಹಾಕಿದರೂ ಅವು ಮತ್ತೆ ಮುಂದಕ್ಕೆ ಕೆಲಸವನ್ನೇ ಮಾಡಿಸಿಕೊಳ್ಳುವುದಿಲ್ಲ. ಎಷ್ಟೋ ಜನ ಹಿಡಿದ ಕೆಲಸವನ್ನು ಅರ್ಧಕ್ಕೆ ನಿಲ್ಲಿಸಿದ್ದಾರೆ. ಹಾಗೆ ಹೇಳಲಿಕ್ಕೆ ಹೋದರೆ ತುಂಬ ಉದಾಹರಣೆಗಳು ಕಾಣಸಿಗುತ್ತವೆ ಹಾಗೂ ನಿಮ್ಮ ಕಣ್ಣಿಗೆ ನೋಡ ಸಿಗುತ್ತವೆ. ಹಾಗೆ ನಾನು ಈ ವಿಡಿಯೋದಲ್ಲಿ ನಿಂತು ಹೋದ ಮನೆ ಅಥವಾ ನಾವು ಮನೆ ಕಟ್ಟುವ ಕನಸನ್ನು ಯಾವ ರೀತಿ ನನಸು ಮಾಡಬೇಕು ಎನ್ನುವುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ ಸ್ನೇಹಿತರೆ. ಜೀವನದಲ್ಲಿ ಸ್ವಂತ ಮನೆ ಅನ್ನೋದು ತುಂಬ ಮುಖ್ಯ. ಯಾವುದೇ ಆಗಲಿ ಸ್ವಂತದ್ದು ಎಂದು ಹೇಳಿಕೊಳ್ಳಲು ತುಂಬ ಹೆಮ್ಮೆ ಆಗುತ್ತದೆ. ಜೀವನಕ್ಕೆ ಸ್ವಂತ ಸೂರು ಇದ್ದರೆ ನೆಮ್ಮದಿಯಾಗಿ ಜೀವನದ ಬಂಡಿ ಸಾಗಿಸಬಹುದು. ಕೆಲವರಿಗೆ ಸ್ವಂತ ಮನೆ ಕಟ್ಟಬೇಕು ಅಥವಾ ಕಟ್ಟಿರುವ ಮನೆಯನ್ನು ಕೊಂಡುಕೊಳ್ಳಬೇಕು ಎಂಬುದು ಬಹುದೊಡ್ಡ ಕನಸಾಗಿರುತ್ತದೆ. ಅಥವಾ ಒಂದು ಸೈಟನ್ನಾದರೂ ತೆಗೆದುಕೊಳ್ಳಬೇಕು ಎಂಬುದು ದೊಡ್ಡ ಕನಸಾಗಿರುತ್ತದೆ. ಈ ದೊಡ್ಡ ಕನಸನ್ನು ಈಡೇರಿಸಲು ನಾನೊಂದು ಚಿಕ್ಕ ಉಪಾಯವನ್ನು ಹೇಳಲು ಬಂದಿದ್ದೇನೆ. ಸ್ನೇಹಿತರೆ, ಕೆಲವರು ಅಲ್ಲಿ ಇಲ್ಲಿ ಬಡ್ಡಿ ಸಾಲ ಮಾಡಿ ಲೋನ್ ತೆಗೆದುಕೊಂಡು ಮನೆ ಕಟ್ಟಿರುತ್ತಾರೆ. ಆದರೆ ಅದನ್ನು ಬಳಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಸಾಲದಿಂದ ಕೊಂಡಿರುವ ಮನೆಯನ್ನು ಮಾರುವಂತಹ ಪರಿಸ್ಥಿತಿ ಬಂದಿರುತ್ತದೆ. ಇದಕ್ಕೆಲ್ಲ ಇವತ್ತು ಪರಿಹಾರವನ್ನು ತಿಳಿಸಿಕೊಡುತ್ತೇನೆ. ಸ್ನೇಹಿತರೆ, ಇಂದು ನಿಮಗಾಗಿ ನಿಮ್ಮೆಲ್ಲರಿಗಾಗಿ 3 ಪರಿಹಾರಗಳನ್ನು ತಿಳಿಸಿಕೊಡುತ್ತೇನೆ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಮೊದಲನೇ ಪರಿಹಾರ ಹೇಗಿದೆ. ತೊಗರಿಬೇಳೆ ಎನ್ನುವುದು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇರುವಂತಹ ಪದಾರ್ಥವೇ. ಯಾರು ಮನೆ ಬಾಡಿಗೆಯನ್ನು ಹಣದ ಮುಖಾಂತರ ಕಟ್ಟುತ್ತೀರೋ ಅವರು ಇದನ್ನು ಮಾಡಬಹುದು. ಇದನ್ನು ಸೋಮವಾರ ಮಾತ್ರ ಮಾಡಬೇಕು. ಒಂದು ಸೂಪ್ ಬಟ್ಟಲಿನಲ್ಲಿ ತೊಗರಿಬೇಳೆಯನ್ನು ತೆಗೆದುಕೊಂಡು ಅದರ ಒಳಗೆ ಬಾಡಿಗೆ ಕಟ್ಟುವಂತಹ ಹಣವನ್ನು ತೆಗೆದುಕೊಂಡು ಬಂದು ಕವರ್ನಲ್ಲಿ ಹಾಕಿ ತೊಗರಿಬೇಳೆಯ ಒಳಗೆ ಮುಚ್ಚಬೇಕು. ಮುಚ್ಚುವ ಮುನ್ನ Subramanya ಸ್ವಾಮಿಯನ್ನು ಬೇಡಿಕೊಳ್ಳಬೇಕು. ತಂದೆ, ನಮಗೆ ಸ್ವಂತ ಮನೆ ಕಟ್ಟುವ ಅಥವಾ ಸ್ವಂತ ಸೈಟನ್ನು ಖರೀದಿಸುವ ಆಸೆ ಇದೆ. ಬಾಡಿಗೆ ಕಟ್ಟುವುದನ್ನು ತಪ್ಪಿಸಿ ನಮಗೆ ಸ್ವಂತ ಮನೆ ಖರೀದಿಸಲು ಕೃಪೆ ತೋರಿ ತಂದೆ ಎಂದು ಬೇಡಿಕೊಳ್ಳಬೇಕು. ಸೋಮವಾರ ಇಡೀ ದಿನ ಮತ್ತು ರಾತ್ರಿ ಆ ಬಟ್ಟಲು ದೇವರ ಕೋಣೆಯಲ್ಲಿ ಇರಲಿ. ಮಂಗಳವಾರ ತಮ್ಮ ಸ್ನಾನವೆಲ್ಲ ಮುಗಿಸಿ ತದನಂತರ subramanya swamy ಫೋಟೋ ಅಥವಾ ವಿಗ್ರಹ ಇದ್ದರೆ ಅದಕ್ಕೆ ತುಪ್ಪದ ದೀಪ ಹಚ್ಚಿ ಕುಂಕುಮ ಹೂವುಗಳಿಂದ ಅಲಂಕರಿಸಿ ಧೂಪ ದೀಪಗಳಿಂದ ಪೂಜಿಸಬೇಕು. ತದನಂತರ ಬೇಳೆಯ ಬಟ್ಟಲಿನಲ್ಲಿರುವ ಹಣವನ್ನು ತೆಗೆದುಕೊಳ್ಳಬೇಕು. ಕೈಯಲ್ಲಿ ಹಣವನ್ನು ಹಿಡಿದು Subramanya ಸ್ವಾಮಿಯ ಮಂತ್ರವನ್ನು 108 ಸಾರಿ ಹೇಳಬೇಕಾಗುತ್ತೆ. Subramanya ಸ್ವಾಮಿಯ ಮಂತ್ರವನ್ನು ಹೇಳಿದ ನಂತರ ಮಂಗಳವಾರ 12 ಗಂಟೆಯ ಒಳಗೆ ಬಾಡಿಗೆ ಹಣವನ್ನು ಮನೆಯ ಓನರ್ಗೆ ಕೊಡಬೇಕು. ಯಾರು ಇನ್ನು ಜೀವನದಲ್ಲಿ ಬಾಡಿಗೆ ಕಟ್ಟುವ ಗೋಜು ನಮಗೆಂದಿಗೂ ಬರಬಾರದು, ನಮಗೆ ಸ್ವಂತ ಮನೆಯನ್ನು ಕಟ್ಟುವ ಶಕ್ತಿಯನ್ನು ಕೊಡು ತಂದೆ ಎಂದು ಬೇಡಿಕೊಂಡು Subramanya ಸ್ವಾಮಿಯ ಮಂತ್ರವನ್ನು ಹೇಳಬೇಕು. ಮಂತ್ರ ಹೀಗಿದೆ ಸ್ನೇಹಿತರೆ: ಓಂ ಶರವಣ ಭವಾಯ ನಮಃ ಎಂದು 108 ಬಾರಿ ಹೇಳಬೇಕು. ಈ ರೀತಿಯಾಗಿ ನೀವು 3 ತಿಂಗಳು ಬಾಡಿಗೆ ಕಟ್ಟುವಾಗ ಈ ಕೆಲಸವನ್ನು ಮಾಡಿದರೆ ಶೀಘ್ರವೇ ನಿಮಗೆ ಮನೆ ಕಟ್ಟುವ ಅಥವಾ ಮನೆಯನ್ನು ಕೊಂಡುಕೊಳ್ಳುವ ಸಮಯ ಬರುತ್ತದೆ. ಕೆಲವರ ಜಾತಕದಲ್ಲಿ ಕುಜದೋಷ ಇರುತ್ತದೆ. ಅಂಥವರು ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಆ ಕೆಲಸ ಶುರು ಆಗುತ್ತಿರಲ್ಲ. ಇನ್ನು ಕೆಲವು ಅರ್ಧದಲ್ಲೇ ನಿಂತು ಹೋಗಿರುತ್ತವೆ. ಉದಾಹರಣೆಗೆ ವಯಸ್ಸಾಗುತ್ತಿದೆ, ಆದರೆ ಮದುವೆ ಮಾತ್ರ ಆಗುತ್ತಿಲ್ಲ, ತುಂಬಾ ವಿಳಂಬ ಆಗುತ್ತಿದೆ ಮತ್ತು ಕಂಕಣ ಬಲ ಕೂಡಿ ಬರುತ್ತಿಲ್ಲ, ಮನೆ ಕೊಂಡುಕೊಳ್ಳಲು ಆಗುತ್ತಿಲ್ಲ, ಸ್ವಂತ ಸೈಟು ಖರೀದಿಸಲು ಆಗುತ್ತಿಲ್ಲ ಎನ್ನುವವರು ಈ ರೀತಿಯಾಗಿ ಮಾಡಿ ಒಂದು ಕೆಂಪು ಬಟ್ಟೆಯನ್ನು ತೆಗೆದು 1/4 ಕೆಜಿ ತೊಗರಿಬೇಳೆಯನ್ನು ಗಂಟು ಕಟ್ಟಿ ಅದರ ಜೊತೆಗೆ 11 ರೂಪಾಯಿಯನ್ನು subramanya swamy ದೇವಾಲಯಕ್ಕೆ ಹೋಗಿ ಸಂಕಲ್ಪ ಮಾಡಿಕೊಳ್ಳಬೇಕು. ನಮಗೆ ಸ್ವಂತ ಮನೆ ಮಾಡುವ ಕನಸು ಇದೆ, ಅದು ಶೀಘ್ರದಲ್ಲಿ ಈಡೇರುವ ಹಾಗೆ ಮಾಡಪ್ಪ ಎಂದು ಬೇಡಿಕೊಂಡು ನಿಮ್ಮ ಹೆಸರಿನಲ್ಲಿ ಅರ್ಚನೆ ಮಾಡಿಸಿಕೊಂಡು ದೇವಸ್ಥಾನದ ಪುರೋಹಿತರಿಗೆ ಕೊಡಬೇಕಾಗತ್ತೆ. ಇಷ್ಟೇ ದಿನ ಕೊಡಬೇಕು ಎಂದೇನಿಲ್ಲ, ನಿಮ್ಮ ಕೈಯಲ್ಲಿ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಕೊಟ್ಟರೆ ಸಾಕು. ಇದನ್ನು ಮಂಗಳವಾರ ಮಾಡಬಹುದು. ಇದನ್ನು ಕಡಿಮೆ ಅಂದರೆ 3 ಮಂಗಳವಾರ ಆದರೂ ಕೊಡಬೇಕು. ಈ ರೀತಿ ಕೊಡುವುದರಿಂದ ನಿಮ್ಮ ಆಸೆಗಳು, ನಿಮ್ಮ ಬೇಡಿಕೆಗಳು ಆದಷ್ಟು ಬೇಗ ಈಡೇರುತ್ತದೆ. ಇದರಿಂದ ಕುಜದೋಷವು ಪರಿಹಾರವಾಗುತ್ತದೆ. ಇನ್ನು ಮೂರನೇ ಪರಿಹಾರ ಹೀಗಿದೆ. ಮನೆಯನ್ನು ಕಟ್ಟುವವರು ಮಾಡಬಹುದು. ಮನೆಯನ್ನು ಕಟ್ಟುವವರು ಸಾಲ ಮಾಡಿ ಲೋನ್ ತೆಗೆದುಕೊಂಡು ಕಟ್ಟುತ್ತೀರಾ, ಅದನ್ನು ತೀರಿಸಲು ತುಂಬ ಕಷ್ಟ ಆಗುತ್ತಿರುತ್ತದೆ. ಸಾಲ ತೀರಿಸಲು ಸಾಧ್ಯವಾಗದೆ ಮನೆಯನ್ನೇ ಮಾರುವಂತಹ ಪರಿಸ್ಥಿತಿ ಬಂದಿರುತ್ತದೆ. ಇಂತಹ ಸಮಯದಲ್ಲಿ ಮನೆಯ ಕಾಂಪೌಂಡ್ ಒಳಗಿನ ಒಂದು ಜಾಗದಲ್ಲಿ ಮಣ್ಣನ್ನು ತೆಗೆದುಕೊಂಡು ಆ ಮಣ್ಣನ್ನು ಆ ಮಣ್ಣನ್ನು ತೆಗೆದುಕೊಂಡು ಒಂದು ತಟ್ಟೆಯೊಳಕ್ಕೆ ಹಾಕಿ 7 ಮಂಗಳವಾರ ಪೂಜೆ ಮಾಡಬೇಕು. ಮೊದಲನೇ ಮಂಗಳವಾರ ಮಣ್ಣನ್ನು ತೆಗೆದುಕೊಂಡು ಆ ದಿನದಿಂದಲೇ ಪೂಜೆಯನ್ನು ಶುರು ಮಾಡಬೇಕು. 7 ಮಂಗಳವಾರ ಪೂಜೆ ಮಾಡಿ ನಂತರ 8ನೇ ಮಂಗಳವಾರ ಅದನ್ನು ತೆಗೆದುಕೊಂಡು ಯಾವುದಾದರೂ ಹರಿಯುವ ನೀರಿಗೆ ಆ ಮಣ್ಣನ್ನು ಸಮರ್ಪಣೆ ಮಾಡಬೇಕು. ಅಂದರೆ ಆ ಮಣ್ಣನ್ನು ಹರಿಯುವ ನೀರಿಗೆ ಬಿಡಬೇಕು. ಇದನ್ನು ಮಾಡುವುದರಿಂದ ನಿಮ್ಮ ಮನೆಯನ್ನು ಕಟ್ಟುವುದಕ್ಕೆ ಮಾಡಿದ ಸಾಲ ತೀರುತ್ತಾ ಬರುತ್ತೆ. ಕ್ರಮೇಣವಾಗಿ ಎಲ್ಲ ಸಾಲ ಸಮಸ್ಯೆಯು ಕಡಿಮೆಯಾಗುತ್ತಾ ಬರುತ್ತೆ. ಭೂಮಿಯ ಮೇಲೆ ಕುಬೇರ ಪುತ್ರ ಅಂತ ಯಾರಾದರೂ ಇದ್ದರೆ ಅವರು ಮಾತ್ರ ಸಾಲ ಮಾಡಿರುವುದಿಲ್ಲ. ಇನ್ನು ಮಿಕ್ಕಿದವರೆಲ್ಲ ಯಾವುದಾದರೂ ರೂಪದಲ್ಲಿ ಸಾಲವನ್ನು ಮಾಡಿಯೇ ಇರುತ್ತಾರೆ. ಅದರಲ್ಲೂ ಮನೆ ಮಾಡಲು ಎಷ್ಟು ಹಣವಿದ್ದರೂ ಸಾಲದು. ಹಾಗಾಗಿ ಸಾಲ ಮಾಡೇ ಇರುತ್ತೀರಿ. ಅದನ್ನು ತೀರಿಸಲು ಸಾಧ್ಯವಾಗದೆ ಇದ್ದಾಗ ಮನೆ ಮಾರುವ ಸ್ಥಿತಿ ಬಂದಿರುತ್ತದೆ. ಅಂತಹ ಸಮಸ್ಯೆಗಳನ್ನು ತಪ್ಪಿಸಲು ಇಂತಹ ಒಂದು ಚಿಕ್ಕ ರೆಮಿಡಿಯನ್ನು ಮಾಡಿ ಅದರ ಪರಿಣಾಮವನ್ನು ನೀವೇ ನೋಡುತ್ತೀರಾ. ಇಂತಹ ರೆಮಿಡಿಗಳನ್ನು ಒಮ್ಮೆ ಮಾಡಿದರೆ ಜೀವನದಲ್ಲಿರುವ ಸಾಲವೆಲ್ಲ ತೀರಿ ಹೋಗುತ್ತದೆ, ಸ್ವಂತ ಮನೆ ನಿಮ್ಮದಾಗುತ್ತದೆ. ಹಾಗೆ ಯಾವುದೇ ಕೆಲಸ ಮಾಡುವ ಮುನ್ನ ನಂಬಿಕೆ ಇರಲಿ ಸ್ನೇಹಿತರೆ. ನಂಬಿಕೆ ಇಲ್ಲದೆ ಯಾವುದೇ ಕೆಲಸಕ್ಕೂ ಕೈ ಹಾಕಬೇಡಿ. ಯಾವುದನ್ನು ಆಗಲು ಸಂಪೂರ್ಣವಾಗಿ ನಂಬಿ ಆ ಕೆಲಸವನ್ನು ಶುರು ಮಾಡಿದರೆ ಅದರ ಫಲ ಖಂಡಿತ ನಮಗೆ ಸಿಗುತ್ತದೆ.